ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಏನಿದು ಮೇಡಮ್ ಹೋಟೆಲೆಲ್ಲ ತೋರಿಸ್ತಾ ಇದ್ದಾರೆ ಅಂದ್ಕೋತಿದ್ದೀರಾ? ಹೌದು, ಇದು ಬುಧವಾರದ ಲಾಗ್ ಆಗಿದೆ. ನಾವು ಬೆಳಿಗ್ಗೆ 6:30ಗೆಲ್ಲ ತುಮಕೂರನ್ನ ರೀಚ್ ಆದ್ವಿ. ತುಮಕೂರಿನ ಬಸ್ ಸ್ಟ್ಯಾಂಡಲ್ಲಿರೋಂಥ ಮನ್ನಿ ಹೋಟೆಲ್ನಲ್ಲಿ ಬೆಳಿಗ್ಗೆ ಎಲ್ಲರೂ ಕೂಡ ಇಡ್ಲಿ ಮತ್ತು ದೋಸೆ ಎಲ್ಲ ಬ್ರೇಕ್ಫಾಸ್ಟನ್ನು ಮುಗಿಸಿದ್ವಿ. ಕಾಫಿ ಟೀ ಕೂಡ ಮುಗಿಸಿದ್ವಿ. ತುಂಬ ಫಾಸ್ಟಾಗಿ ಟಿಫನ್ ಮಾಡಬೇಕಾಯಿತು. ಯಾಕೆ ಅಂತಂದರೆ ನಾವೆಲ್ಲರೂ ಕೂಡ ಒಂದು ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಹೋಗ್ತಾಯಿದ್ವಿ. ಏನದು ಇಂಪಾರ್ಟೆಂಟ್ ಮೀಟಿಂಗ್ ಹೇಳ್ತೀನಿ ಬನ್ನಿ. ಸೊ ಟಿಫನನ್ನು ಮುಗಿಸಿ ನಾವು ನಾನ್ ಸ್ಟಾಪ್ ಗಾಡಿ ಬಸ್ಸನ್ನು, ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಬಸ್ಸನ್ನು ಹತ್ತಿದ್ವಿ. ಯಾಕೆ ಅಂತಂದರೆ ಬೇಗ ರೀಚ್ ಆಗಬೇಕಂತ ಹೇಳ್ಬಿಟ್ಟು. ಸೊ ನೋಡಿದರೆ ಅವತ್ತು ವಾರದಲ್ಲಿ 2 ದಿವಸ ಫ್ಲೈಓವರ್ ಮೇಲೆ ಬಸ್ ಹೋಗೋದಿಲ್ವಂತೆ, ಹಾಗಾಗಿ ಕೆಳಗಡೆನೇ ಹೋಗಬೇಕಾಯಿತು. ತುಂಬಾ ಟ್ರಾಫಿಕ್ಕು. ನಾವೇನು ಬೆಂಗಳೂರಿಗೆ ಎಂಟ್ರಿ ಆದ್ವಿ, ಅಲ್ಲಿಂದ ಆ ಫ್ಲೈಓವರ್ ಎಂಟ್ರಿಯಿಂದ ಮತ್ತು ಗೊರಗುಂಟೆಪಾಳ್ಯ ತಲುಪುವಷ್ಟೊತ್ತಿಗೆ 25 ನಿಮಿಷಕ್ಕಿಂತ ಜಾಸ್ತಿನೇ ಆಗೋಯ್ತು ಸಮಯ. ತುಂಬಾ ಟ್ರಾಫಿಕ್ ಇತ್ತು. ನಾವು ಇಳ್ಕೊಬೇಕಾಗಿದ್ದರೆ ಗೊರಗುಂಟೆಪಾಳ್ಯದಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು ರೋಡನ್ನ ಕ್ರಾಸ್ ಮಾಡಿ ಸಿಟಿ ಬಸ್ಸನ್ನು ಹತ್ತಿ ಸುಮ್ನಳ್ಳಿ ಬ್ರಿಡ್ಜ್ ಹತ್ರ ಬಂದ್ವಿ. ಸುಮ್ನಳ್ಳಿ ಬ್ರಿಡ್ಜ್ ಹತ್ರ ಇರುವಂತಹ ಹೆಸರಾಂತವಾದಂತಹ ಬಿಲ್ಡಿಂಗು, ಹೆಸರಾಂತ ವ್ಯಕ್ತಿ ಹೆಸರಿನಲ್ಲಿರುವಂಥ ಬಿಲ್ಡಿಂಗು ಅದೇನೇ Babu Jagjivan Ram research and training ಸೆಂಟರ್ಗೆ ಬಂದ್ವಿ. ಸೊ ಏನಪ್ಪ ಹಿಂಗೆ ಏನಕ್ಕೆ ಹೋದ್ವಿ ಅಂತ ಅಂತಿದ್ದೀರಾ? ಹೌದು, ಇಲ್ಲಿ ಮಾನ್ಯ ಇಲಾಖಾ ಸಚಿವರ ಅಧ್ಯಕ್ಷತೆಯಲ್ಲಿ ICDS ಸುವರ್ಣ ಮಹೋತ್ಸವ, ಅಕ್ಕಾಪಡೆ ಲೋಕಾರ್ಪಣೆ, ಗೃಹಲಕ್ಷ್ಮಿ ಬ್ಯಾಂಕ್ ಉದ್ಘಾಟನೆ ಕುರಿತು ರಾಜ್ಯ ಮಟ್ಟದ ಪೂರ್ವಭಾವಿ ಸಭೆ ಇದಾಗಿತ್ತು. ಈ ಒಂದು ಸಭೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರು, ಉಪನಿರ್ದೇಶಕರುಗಳು, ಜಂಟಿ ನಿರ್ದೇಶಕರು, ಹಾಗೆ ಜಿಲ್ಲೆಯ ಎಲ್ಲ ಉಪನಿರ್ದೇಶಕರುಗಳು, CDPOಗಳು, ACDPOಗಳು, ನಿರೂಪಣಾಧಿಕಾರಿಗಳು ಮತ್ತು ಹಿರಿಯ ಮೇಲ್ವಿಚಾರಕಿಯರು, ಮೇಲ್ವಿಚಾರಕರು ಎಲ್ಲರೂ ಕೂಡ ಒಂದೇ ಜಾಗದಲ್ಲಿ ಸೇರಿಕೊಂಡಿದ್ದು ನಿಜವಾಗ್ಲೂ ಕೂಡ ಇತಿಹಾಸ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಕೆಲ್ಸಕ್ಕೆ ಸೇರಿ 22 ವರ್ಷ ಆಯಿತು. ಸೊ ಇದುವರೆಗೂ ಕೂಡ ನಾವು ಈ ಥರ ಯಾವತ್ತೂ ಕೂಡ ಸೇರಿಕೊಂಡಿರಲಿಲ್ಲ. ತುಂಬ ಖುಷಿಯಾಯಿತು ಈ ಜಾಗಕ್ಕೆ ಬಂದು. ಯಾಕೆ ಅಂತ ಅಂದರೆ ಸೊ ತುಂಬಾ ದೊಡ್ಡ ದೊಡ್ಡ ಅಧಿಕಾರಿಗಳ ಜೊತೆ ನಾವೇನು ಕೆಲಸ ಮಾಡಿದ್ದು ಅವರೆಲ್ಲರೂ ಕೂಡ ಬಂದಿದ್ದರು. ಮತ್ತು ಅವ್ರನ್ನ ನೋಡಿ ಮಾತಾಡಿಸಿ ತುಂಬ ದಿನಗಳಾಗಿತ್ತಲ್ಲ, ಅವ್ರನ್ನೆಲ್ಲ ನೋಡಿ ಖುಷಿಯಾಯಿತು. ಹಾಗೆ ನನ್ನ ಫ್ರೆಂಡ್ಸು ತುಂಬ ಜನ ಸಿಕ್ಕಿದ್ರು. ತುಂಬ ಖುಷಿಯಾಯಿತು ಎಲ್ಲರನ್ನೂ ಮಾತಾಡಿಸಿ, ಫೋಟೋಸು ವೀಡಿಯೋಸ್ ಎಲ್ಲವನ್ನೂ ಕೂಡ ತೆಕ್ಕೊಂಡ್ವಿ. ಹಾಗೆ ನಾವು ಒಳಗಡೆ ಹೋದ ತಕ್ಷಣ ಎಲ್ಲ ಫುಲ್ಲು ನಮ್ಮೆಲ್ಲ ಸೂಪರ್ವೈಸ್ ಎಲ್ಲ ಕೂತಿದ್ರು. ಎಲ್ಲಿ ನೋಡಿದ್ರು ಕೂಡ ಎಲ್ಲ ಮಾತುಕತೆ, ಫೋಟೋಸು ಇದೇನೆ. ಯಾಕೆ ಅಂತಂದರೆ ತುಂಬ ದಿವಸಕ್ಕೆ ಸೇರ್ಕೊಂಡಿದ್ವಿ ಅಲ್ವಾ, ಹಾಗಾಗಿ. ನಂತರ ಏನಪ್ಪ ಇದು ICDS ಸುವರ್ಣ ಮಹೋತ್ಸವ ಅಂತ ಅಂದ್ಕೊತಿದ್ದೀರಾ? ICDS ಸುವರ್ಣ ಮಹೋತ್ಸವ 50 ವರ್ಷಗಳ ಸಂಭ್ರಮ.
1975ನೇ ಇಸ್ವಿ ಅಕ್ಟೋಬರ್ 2ರಂದು ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಗನವಾಡಿಗಳು ಬಂದಿದ್ದು, ಈ ಅಂಗನವಾಡಿಗಳನ್ನು ನಮ್ಮ ದೇಶಕ್ಕೆ ತಂದಿದ್ದು ನಮ್ಮ ದೇಶದ ಉಕ್ಕಿನ ಮಹಿಳೆ ದಿವಂಗತ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಮೇಡಮ್ರವರು. ನವೆಂಬರ್ 19ರಂದು ಅವರ ಜನ್ಮದಿನಾಚರಣೆ ಇದ್ದು, ಅಂದು ಈ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಬೇಕು. ಯಾಕೆ ಅಂತಂದರೆ ಈ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಏನಿದೆ, ಹೆಸರಾಂತ ಇಲಾಖೆ. ಯಾಕೆ ಅಂತಂದರೆ ಈ ಒಂದು ಅಂಗನವಾಡಿಗಳನ್ನು ನಮ್ಮ ಪ್ರಧಾನಮಂತ್ರಿಗಳಾದಂತಹ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಮೇಡಮ್ರವರು ತಂದಂತಹ ಉದ್ದೇಶ ಎಲ್ಲ ಕಡು ಬಡವ ಮಕ್ಕಳಿಗೂ ಕೂಡ ಪೌಷ್ಟಿಕಾಹಾರ ಸಿಗಬೇಕು, ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕಾಹಾರ ಸಿಗಬೇಕು, ಆರೋಗ್ಯ ತಪಾಸಣೆ ಆಗಬೇಕು, ಹಾಗೆ ಮಕ್ಕಳ ಮರಣವನ್ನು ತಡೆಗಟ್ಟಬೇಕು, ಅಪೌಷ್ಟಿಕತೆಯನ್ನು ಹೋಗಲಾಡಿಸಬೇಕು, ತಾಯಂದಿರಿಗೆ ಪೌಷ್ಟಿಕತೆಯ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕು, ಚುಚ್ಚುಮದ್ದು ಆರೋಗ್ಯ ತಪಾಸಣೆಯ ಮಾಹಿತಿ ಇರಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು ಅಂಗನವಾಡಿಗಳನ್ನು ಜಾರಿಗೆ ತಂದದ್ದು. ಅದು ಇಂದು ತುಂಬಾ ಯಶಸ್ಸನ್ನು ಕಾಣ್ತಾ ಇದೆ. ಹಾಗೆ ಮಾರಕ ರೋಗಗಳಾದಂತಹ ಪೋಲಿಯೋ ಇತ್ಯಾದಿ ರೋಗಗಳು ಕೂಡ ಮಾಯ ಆಗ್ತಾ ಇದೆ. ಇದೆಲ್ಲ ಅಂಗನವಾಡಿಯ ತಂದಂತಹ ಕಾರಣದಿಂದ ಅಂತಲೇ ಹೇಳ್ಬೋದು. ಹಾಗೆ ಇಂತಹ ಒಂದು ಸುವರ್ಣ ಗಳಿಗೆ ಇವತ್ತು ನವೆಂಬರ್ 19ರಂದು ಬರ್ತಾ ಇದೆ. ಹಾಗಾಗಿ ಆ ಒಂದು ಸುವರ್ಣ ಮಹೋತ್ಸವನ ಆಚರಣೆ ಮಾಡಬೇಕು, ಅದರ ರೂಪುರೇಷೆಗಳು ಏನು ಅನ್ನೋದು ಆಗಿತ್ತು. ಹಾಗೆ ಮೇಡಮ್ ಕಾರ್ಯಕ್ರಮಕ್ಕೆ ಮೇಡಮ್ ನಮ್ಮ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮನ ಉದ್ಘಾಟಿಸಿ ಮಾತನಾಡ್ತಾ ಹೇಳಿದರು. ಅವರು ಮೊದಲ ಬಾರಿಗೆ ಹೇಳಿದ್ದೇನೇನೆ, ನಾನು ಯಾವುದೇ ಜಿಲ್ಲೆಗೆ ಹೋದರೂ ಕೂಡ ಮೇಲ್ವಿಚಾರಕಿಯರು ಮೇಡಮ್ ನೀವು DD ಸರ್ಗಳನ್ನು ಮೀಟಿಂಗ್ ಕರಿತೀರಾ, CDPO ಸರ್ಗಳನ್ನು ಮೀಟಿಂಗ್ ಕರಿತೀರಾ, ನಮ್ಮನ್ನು ನೀವು ಯಾವಾಗ ಮಾತಾಡಿಸ್ತೀರಾ, ನಾವು ನಿಮ್ಮ ಜೊತೆ ಮಾತಾಡಬೇಕು, ನಮ್ಮ ಕೆಲವೊಂದು ಬೇಡಿಕೆಗಳು ಕುಂದು ಕೊರತೆಗಳನ್ನು ಹೇಳ್ಕೋಬೇಕು ಅಂತ ಕೇಳ್ತಾ ಇರ್ತೀರಾ. ಹಾಗಾಗಿ ಇವತ್ತು ನಿಮ್ಮನ್ನೆಲ್ಲರನ್ನೂ ಕೂಡ ಈ ಒಂದು ಜಾಗಕ್ಕೆ ನಾನು ಕರೆಸಿರೋದು ಅಂತ ಅಂದರು. ತುಂಬ ಖುಷಿಯಾಯಿತು. Thank you madam, ನಿಮಗೆ ನಮ್ಮನ್ನೆಲ್ಲರನ್ನೂ ಕೂಡ ಒಂದೇ ಕಡೆ ಸೇರಿಸಿದ್ದಕ್ಕೆ. ಹಾಗೆ ಇವತ್ತು ನಾನು 3 ಗಂಟೆ ಸಮಯದವರೆಗೂ ಇಲ್ಲೇ ಇರ್ತೀನಿ, ನಿಮ್ಮದು ಯಾವುದೇ ಬೇಡಿಕೆ ಇದ್ದರೂ ಕೂಡ ಬಂದು ನನ್ನ ಜೊತೆ ಮಾತಾಡಿ, ನನಗೆ ತಿಳಿಸಿ ಅಂತ ಅಂದರು. ನಮ್ಮ ಮಹಿಳಾ ಮೇಲ್ವಿಚಾರಕಿಯರ ರಾಜ್ಯ ಮಟ್ಟದ ಸಂಘದ ವತಿಯಿಂದ ಅವರಿಗೆ ಕೆಲವೊಂದು ಬೇಡಿಕೆಗಳನ್ನು ಕುರಿತು ಮನವಿಯನ್ನು ಕೂಡ ಕೊಟ್ವಿ. ಪ್ರತಿ 3 ವರ್ಷಕ್ಕೊಮ್ಮೆ ಮಹಿಳಾ ಮೇಲ್ವಿಚಾರಕಿಯರಿಗೆ ಮುಂಬಡ್ತಿಯನ್ನು ಕೊಡೋ ಹಾಗೆ, ಹಾಗೆ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸೋ ರೀತಿಯಲ್ಲಿ. ಏಕೆಂದರೆ ವಿಷಾದನೀಯ ಸಂಗತಿ ಅಂದರೆ 22 ವರ್ಷದಿಂದ ಯಾವುದೇ ಮುಂಬಡ್ತಿ ಸಿಗದೆ ಒಂದೇ ಹುದ್ದೆಯಲ್ಲಿ ಮುಂದುವರಿತಾರೆ ಅಂತ ಎಷ್ಟೊಂದು ಜನ ಮೇಲ್ವಿಚಾರಕಿಯರಿದ್ದಾರೆ. ಹಾಗಾಗಿ ಇವುಗಳನ್ನು ಈಡೇರಿಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ವಿ. ಆಯಿತು ಅಂತ ಹೇಳಿದ್ದಾರೆ ಮೇಡಮು. ಹಾಗೆಯೇ ಅವರು ಮಾತಾಡ್ತಾ ಹೇಳಿದರು, ಈ ಒಂದು ಏನು ಕಾರ್ಯಕ್ರಮಗಳಿದೆ, ICDS ಸುವರ್ಣ ಮಹೋತ್ಸವ ಆಗಿರ್ಬೋದು, ಅಕ್ಕ ಪಡೆ ಲೋಕಾರ್ಪಣೆ ಆಗಿರ್ಬೋದು, ಅಥವಾ ಗೃಹಲಕ್ಷ್ಮಿ ಬ್ಯಾಂಕ್ ಉದ್ಘಾಟನೆ ಆಗಿರ್ಬೋದು, ಇದು ನೀವು ಮಹಿಳಾ ಮೇಲ್ವಿಚಾರಕಿಯರು ಮನಸ್ಸು ಮಾಡಿದರೆ ಯಾವುದೇ ಕೆಲಸ ಕೂಡ ಸಕ್ಸಸ್ ಆಗುತ್ತೆ ಅಂತ ಹೇಳಿದರು. ನಿಮ್ಮ ಮಾತನ್ನು ಉಳಿಸ್ಕೋತೀವಿ ಮೇಡಮ್, ಹಾಗೆ ಈ ಒಂದು ಕೆಲಸಗಳನ್ನು ಪೂರ್ಣಗೊಳಿಸ್ತೀವಿ. ಹಾಗೆ ನೀವು ನಮ್ಮ ಇಲಾಖೆಗೆ ಬಂದಾಗಿನಿಂದ ತುಂಬಾ ಒಳ್ಳೊಳ್ಳೆಯ ಒಂದು ಯೋಜನೆಗಳು ಬರ್ತಾ ಇದೆ, ಸ್ಕೀಮ್ಸನ್ನು ಜಾರಿಗೆ ತಂದಿದ್ದೀರಾ, ತುಂಬ ಖುಷಿ ಮೇಡಮ್. ಏಕೆಂದರೆ ಇಂದಿರಾ ಗಾಂಧಿ ಮೇಡಮ್ರವರು ಅಂದಿನ ಕಾಲದಲ್ಲಿ ಉಕ್ಕಿನ ಮಹಿಳೆ ಆಗಿದ್ದರೆ, ನೀವು ಇಂದಿನ 21ನೇ ಶತಮಾನದ ಉಕ್ಕಿನ ಮಹಿಳೆ, ಝಾನ್ಸಿ ರಾಣಿ, ಧೀಮಂತ ನಾಯಕಿ ಅಂತಲೇ ಹೇಳ್ಬೋದು ಮೇಡಮ್ ನಿಮ್ಮನ್ನು. ತುಂಬ ಖುಷಿ ಆಯಿತು. ನಿಮ್ಮ ಬಗ್ಗೆ ನಮಗೆ ತುಂಬ ತುಂಬ ಹೆಮ್ಮೆ ಇದೆ ಮೇಡಮ್. ನಿಮ್ಮಂಥ ಸಚಿವರನ್ನು ಪಡೆದಂತಹ ನಮ್ಮ ಇಲಾಖೆಯೇ ಧನ್ಯ ಅಂತ ಹೇಳ್ಬೋದು. ಹಾಗೆ ಅಕ್ಕ ಪಡೆ ಅಂತಂದರೆ ಏನು? ಅಕ್ಕ ಪಡೆ ಅಂತಂದರೆ ಸುಮಾರು 10ರಿಂದ 15 ಜನ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಇರ್ತಾರೆ. ಇವರು NCC ತರಬೇತಿಯನ್ನು ಪಡೆದಿರ್ತಾರೆ. ಹಾಗೆ ಇವ್ರ ಹತ್ರ ಯಾವಾಗಲೂ ಸಶಸ್ತ್ರಗಳು ಅಂದರೆ ಏನು ವೆಪನ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಕೂಡ ಇರುತ್ತೆ ಯಾವಾಗಲೂ ಇವ್ರ ಹತ್ರ. ಇವ್ರ ಜೊತೆ ಪೊಲೀಸ್ ಸಿಬ್ಬಂದಿ ಕೂಡ ಇರ್ತಾರೆ, ಆರೋಗ್ಯ ಸಿಬ್ಬಂದಿ ಇರ್ತಾರೆ. ಇವ್ರ ಕೆಲಸ ಏನು, ಇವ್ರಿಗೊಂದು ವೆಹಿಕಲ್ ಇರುತ್ತೆ. ಇವ್ರ ಕೆಲಸ ಏನಪ್ಪ ಅಂತ ಅಂದರೆ ಎಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅದು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಕುಟುಂಬಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲೇ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದರೂ ಕೂಡ ಅಲ್ಲಿಗೆ ತಕ್ಷಣ ಧಾವಿಸಿ ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಇವರು ಮಾಡ್ತಾರೆ. ಹಾಗೆ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಅಂದರೆ ಆಲ್ರೆಡಿ ಏನು ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯ ಪಡಿತಾರೆ ಅಂತ 1 ಕೋಟಿ 50 ಲಕ್ಷಕ್ಕಿಂತ ಹೆಚ್ಚು ಜನ ಮಹಿಳೆಯರಿದ್ದಾರೆ. ಅವರೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ 1,000 ರೂಪಾಯಿ ಶೇರ್ ಅಮೌಂಟನ್ನು ಹಾಕಬೇಕು. ಪ್ರತಿ ತಿಂಗಳು ಕೂಡ 200 ರೂಪಾಯಿಯಂತೆ 6 ತಿಂಗಳುಗಳ ಕಾಲ ಅವರು ಒಂದು ಅಮೌಂಟನ್ನು ಉಳಿತಾಯ ಮಾಡ್ತಾ ಬರಬೇಕು. 6 ತಿಂಗಳ ನಂತರ ಇವರಿಗೆ 30,000ದಿಂದ 3 ಲಕ್ಷದವರೆಗೆ ಬ್ಯಾಂಕ್ ಸಾಲವನ್ನು ಕೊಡಲಾಗುತ್ತೆ. ಹಾಗೆ ಇವರಿಗೆ ವಿದ್ಯಾಭ್ಯಾಸದ ಸಾಲ, ಮನೆ ಕಟ್ಟೋದಕ್ಕೆ ಸಾಲ, ಬ್ಯಾಂಕ್ಗಳಲ್ಲಿ ಯಾವ ರೀತಿ ಎಲ್ಲ ಸಾಲಗಳನ್ನು ಕೊಡ್ತಾರೋ ಅದೇ ರೀತಿಯಲ್ಲಿ ಕೊಡಲಾಗುತ್ತೆ. ಹಾಗೆ ಒಂದು ಆರೋಗ್ಯ ವಿಮೆ ಕೂಡ ಇವರ ಜೊತೆಗೆ ಇರುತ್ತೆ ಅಂತ ಹೇಳಿದರು ಮೇಡಮು. ಸೊ ತುಂಬ ತುಂಬಾ ಒಳ್ಳೆಯ ಸ್ಕೀಮ್ ಇದು. ಯಾಕೆ ಅಂತ ಅಂದರೆ ನಮ್ಮ ಹೆಣ್ಮಕ್ಳು ನಮ್ಮದೇ ಒಂದು ಬ್ಯಾಂಕ್ ಅಂತ ಮಾಡಿಕೊಂಡ್ರೆ ಎಷ್ಟು ಖುಷಿ ವಿಚಾರ ಅಲ್ವಾ. ತುಂಬ thanks madam ನಿಮಗೆ. ಹಾಗೆ ಈ ರೀತಿಯಲ್ಲಿ ಎಲ್ಲ ಮೀಟಿಂಗನ್ನು ಮುಗಿಸ್ಕೊಂಡು ಎಲ್ಲರೂ ಹೊರಟು ಮನೆ ಕಡೆ ನೋಡಿ ಎಲ್ಲ ಸೂಪರ್ವೈಸ್ ಎಲ್ಲ ಬರ್ತಾ ಇದ್ದಾರೆ. ಹಾಗೆ ಬಂದು ಮತ್ತೆ ನಾವು ಬಸ್ಸನ್ನು ಹತ್ತಿದ್ವಿ. ಬಸ್ ಹತ್ತಿ ನಾವು ತುಮಕೂರಿಂದ ಗುಬ್ಬಿ ಕಡೆ ಹೊರಟ್ವಿ. ಬಸ್ಗಳ ಮೇಲ್ಭಾಗದಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ, ಇತ್ತೀಚೆಗೆ ಪ್ರಾಣಿಗಳ ಮೇಲೆ ದಯೆಯನ್ನು ತೋರಿ, ಪ್ರಾಣಿಗಳ ಮೇಲೆ ದಯೆ ತೋರಿ ಅಂತ ಹೇಳ್ಬಿಟ್ಟು. ಹೌದು, ಏಕೆ ಅಂತ ಅಂದರೆ ಯಾವುದೇ ಪ್ರಾಣಿ ಪಕ್ಷಿ ಆಗಿರ್ಬೋದು, ಬೇಸಿಗೆ ಕಾಲ ಇಂಥವೆಲ್ಲ ಬಂದಾಗ ಅವಕ್ಕೆ ನೀರಿಡೋದಾಗಿರ್ಬೋದು ಅಥವಾ ಊಟ ಹಾಕೋದಾಗಿರ್ಬೋದು ಮಾಡಬೇಕು ಫ್ರೆಂಡ್ಸ್. ಈ ಒಂದು ನನ್ನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಹೇಳಿದಂತಹ ಯಾವುದೇ ವಿಚಾರಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತಂದು ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನವೆಂಬರ್ 19ರಂದು ಒಂದು ಅಭೂತಪೂರ್ವ ವಿಡಿಯೋವನ್ನು ಹಾಕ್ತೀನಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ಸಿಗ್ತೀನಿ. ಓಕೆ, thank you ಎಲ್ರಿಗೂ.